Hi hello, welcome back to my YouTube channel and another new vlog. So ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವೆಲ್ಲ ಏನು ಮಾಡಬೇಕು, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಕಮೆಂಟ್, ಲೈಕ್, ಶೇರ್ ಮಾಡಬೇಕು, ಓಕೆನಾ? ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸಿಂಪಲ್ಲಾಗಿ ಹೇಗೆ ಕುಚ್ಚು ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. Because ಹೊರಗಡೆ ಆದರೆ ಕಾಸ್ಟು ಒಂದು ಕುಚ್ಚು ಸ್ಯಾರಿ ಕುಚ್ಚು ಹಾಕಬೇಕು ಅಂತ ಅಂದರೆ ಏನಿಲ್ಲ ಅಂದರೂ ಫೋರ್ ಹಂಡ್ರೆಡ್ ಇರುತ್ತೆ. ಬಟ್ ಅದನ್ನೇ ನೀವು ಮನೇಲಿ ಹಾಕ್ಕೊಂಡ್ರೆ ಹಂಡ್ರೆಡ್ ರುಪೀಸ್ ಒಳಗಡೆನೆ ಮುಗಿಯುತ್ತೆ. ಸೊ ಹೇಗೆ ಹಾಕಬೇಕು, ಅದಕ್ಕೆ ಏನೇನೆಲ್ಲ ಥಿಂಗ್ಸ್ ಬೇಕು ಅನ್ನೋದನ್ನ ನಾನು ಫಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಫಸ್ಟ್ ನಮಗೆ ಬೇಕಾಗಿರೋ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ ಅಂತ ಅಂದ್ರೇನು, ಈ ಸೂಜಿಗಳು, ನೀಡಲ್ಸ್. ಸೊ ಇದು ನಾರ್ಮಲಾಗಿ ನಾವು ಯೂಸ್ ಮಾಡ್ತೀವಲ್ಲ ಆ ರೀತಿ ನೀಡಲ್ಸ್ ಅಲ್ಲ, ಕುಚ್ಚಾಕೋದಕ್ಕೆ ಅಂತಲೇ ಈ ರೀತಿ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಅಗಲ ಇದೆ. ಸ್ಯಾರಿ ಕುಚ್ಚಾಕೋಕೆ ನೀಡಲ್ ಕೊಡಿ ಅಂದರೆ ಕೊಡ್ತಾರೆ ಸೂಜಿನ. ಇದು ಶಾರ್ಟ್ ಇರುತ್ತೆ ಮತ್ತು ಶಾರ್ಪ್ನೆಸ್ ಇರಲ್ಲ. ಸಾರಿ, ಇದು ಶಾರ್ಟ್ ಇರುತ್ತೆ ಬಟ್ ಶಾರ್ಪ್ನೆಸ್ ಇರಲ್ಲ. ಸೊ ಇಂಥದ್ದು ಸ್ಯಾರಿ ಕುಚ್ಚಾಕೋದಕ್ಕೆ ಸೂಜಿ ಕೊಡಿ ಅಂತ ಅಂದರೆ ಸೊ ಶಾಪಲ್ಲಿ ಕೊಡ್ತಾರೆ. ಆ್ಯಂಡ್ then normal ಸೂಜಿ ಇರುತ್ತಲ್ಲ, ಮನೇಲಿ ನಾವು ಯೂಸ್ ಮಾಡ್ತೀವಲ್ಲ, ಸೊ ಆ ಸೂಜಿ ಒಂದು ತೊಗೋಬೇಕು, because <clears throat> ಥ್ರೆಡ್ನ ಟೈ ಮಾಡೋದಕ್ಕೆ ಇಷ್ಟು. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತಂದರೆ ಟೈ ಮಾಡೋ ಅಂಥ ದಾರ ಬೇಕು. ಆ್ಯಂಡ್ ಸ್ಯಾರಿಗೆ ಬೇಕಾಗಿರೋ ಸ್ಯಾರಿ ಮ್ಯಾಚಿಂಗ್ ಕುಚ್ ದಾರ ಇದ್ದರೆ ಇಷ್ಟೇ. ಒನ್ ಟೂ ತ್ರೀ ತ್ರೀ ಐಟಮ್ಸಲ್ಲೇ ಮುಗ್ದೋಗ್ಬಿಡುತ್ತೆ ಸ್ಯಾರಿ ಕುಚ್ಚು. ಮತ್ತು ಮೇಯ್ನ್ ಥಿಂಗ್ ಸೀಸರ್ ಬೇಕು, ಓಕೆನಾ? ಸೊ ಇಷ್ಟು ನಿಮಗೇನಿಲ್ಲ ಅಂತ ಅಂದರೆ ಕಮ್ಮಿ ಬಜೆಟಲ್ಲಿ ಆಗುತ್ತೆ. ಒಂದು ಹಂಡ್ರೆಡ್ ರುಪೀಸೊಳಗೆ ನಿಮಗೆ ಸ್ಯಾರಿ ಕುಚ್ಚಾಕೋದು ಕಂಪ್ಲೀಟಾಗಿ ಆಗಿಬಿಡುತ್ತೆ. ಹೇಗೆ ಅಂತಂದರೆ ಥ್ರೆಡ್ಡಲ್ಲಿ ಒಂದೊಂದು ಕ್ವಾಲಿಟಿದು ಒಂದೊಂದು ಥರ ಇರುತ್ತೆ ಥ್ರೆಡ್ಸು, ನೀವು ನೋಡಿ ತೊಗೋಬೇಕು. But approximately twenty rupees, within twenty ರುಪೀಸೇ ಇರುತ್ತೆ ಥ್ರೆಡ್ ಬಂದ್ಬಿಟ್ಟು. ಆ್ಯಂಡ್ ಇದು ಗೋಲ್ಡ್ ಕಲರ್ ಥ್ರೆಡ್ ತೊಗೊಂಡ್ರೆ ನಿಮಗಿದೇನಿಲ್ಲ ಅಂದ್ರೂ ಒಂದು ಟೆನ್ ಟು ಫಿಫ್ಟೀನ್ ಸ್ಯಾರೀಸ್ ನಿಮಗೆ ಕಂಪ್ಲೀಟಾಗಿ ಥ್ರೆಡ್ ಟೈ ಮಾಡ್ಕೋಬೋದು. ಸೊ ಅಷ್ಟು ಕೂಡ ನಿಮಗೆ ಇದರಲ್ಲಿರುತ್ತೆ. ಇದು ಸಿಕ್ಸ್ಟಿ ರುಪೀಸ್ ಅನಿಸುತ್ತೆ ಇದ್ರ ಕಾಸ್ಟು. ನೀಡಲ್ ಬಂದ್ಬಿಟ್ಟು ಒಂದೊಂದಕ್ಕೆ ಫೈವ್ ಫೈವ್ ರುಪೀಸ್ ಆಗುತ್ತೆ. ಸೊ ಇಷ್ಟೇ ಮುಗ್ದೋಗ್ಬಿಡುತ್ತೆ, ಹಂಡ್ರೆಡ್ ರುಪೀಸೂ ಆಗಲ್ಲ ನಿಮಗೆ. ನಿಮಗೆ ಅಂದರೆ ಒಂದು ಸ್ಯಾರಿಗೆ ಒಂದೇ ಕಲರ್ ಕುಚ್ಚಾಕ್ತೀರಾ ಅಂತ ಅಂದರೆ ನಿಮಗೆ one and half thread rounds ಬೇಕಾಗುತ್ತೆ. ಆ್ಯಂಡ್ ನಿಮಗೆ ಟೂ ಕಲರ್ಸ್ ಹಾಕ್ಕೊತೀರಾ ಅಥವಾ ತ್ರೀ ಕಲರ್ಸ್ ಹಾಕ್ಕೊತೀರಾ ಅಂದರೆ ಡಿಪೆಂಡ್ಸ್. ಸೊ ಒಂದೇ ಸ್ಯಾರಿಗೆ ಟೂ ಕಲರ್ಸ್ ಕಾಂಬಿನೇಷನಲ್ಲಿ ಹಾಕ್ಕೊತೀರಾ ಅಂತ ಅಂದರೆ ಒಂದೊಂದು ಖಾಲಿ ಆಗಲ್ಲ ನಿಮಗೆ ಥ್ರೆಡ್ ಈ ಥರ ರೌಂಡ್ಸು. ಸೊ ಒಂದರಲ್ಲೇ ನೀವು ಕಂಪ್ಲೀಟಾಗಿ ಸ್ಯಾರಿನ ಮುಗಿಸ್ಕೋಬೋದು. ಸೊ ಇದನ್ನು ಸ್ಕಿಪ್ ಮಾಡ್ದಲೇ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ ಮನೇಲಿ ಹೇಗೆ ಕುಚ್ಚು ಹಾಕೋಬೋದು ಅಂತ. ಕಲ್ತಿರೋರೇ ಹಾಕ್ಕೋಬೇಕು ಅಂತ ಏನಿಲ್ಲ. ಸೊ ನಾನು ಏನು ಕಲ್ತು ಯಾರ ಹತ್ರನೂ ಹೋಗಿ ಕಲ್ತು ಏನು ಹಾಕ್ಕೊತಿಲ್ಲ, ಬಟ್ ನಾನು ಹಿಂಗೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿಬಿಟ್ಟು ಇವಾಗ ಪರ್ಫೆಕ್ಟಾಗಿ ಹಾಕ್ತೀನಿ ಕುಚ್ಚನ್ನ. ಸೊ ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಸೊ that ನಿಮ್ಮ ಅಮೌಂಟ್ ಕೂಡ ಸೇವ್ ಆಗುತ್ತೆ. ಸೊ ನೀವೇ ಮನೇಲಿ <clears throat> ಒಂದು ಏನು ಹೇಳ್ತಾರೆ ಕಲ್ತಂಗೂ ಆಗುತ್ತೆ. ಹೆಂಗೆ ಹೆಂಗೆ ನಾರ್ಮಲಾಗಿ ಕುಚ್ಚು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲದೂ ಡಿಸೈನಲ್ಲೇ ಹಾಕ್ಕೋಬೇಕು ಅಂತ ಏನಿರಲ್ಲ. ನಾರ್ಮಲ್ ಅಂದರೆ ಥ್ರೆಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಸ್ಯಾರಿ ಲುಕ್ ಆಗಿರ್ಬೋದು, ಕುಚ್ಚಿನ ಲುಕ್ ಆಗಿರ್ಬೋದು, ಥ್ರೆಡ್ ಮೇಲೆ ಡಿಪೆಂಡ್ಸ್ ಆಗುತ್ತೆ ಮ್ಯಾಚಿಂಗಲ್ಲಿ. ಸೊ ಆ ರೀತಿ ಮ್ಯಾಚ್ ಮಾಡ್ಕೊಂಡು ತೊಗೊಂಡ್ರೆ ನಿಮಗೆ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ಬೇಬಿ ಕುಚ್ಚಾಗಿರ್ಬೋದು, ನಾರ್ಮಲ್ ಕುಚ್ಚಾಗಿರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಕ್ರೋಶದ್ದು ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ನಿಮಗೆ ಆ ವಿಡಿಯೋನೂ ಕೂಡ ಮಾಡಾಕ್ತೀನಿ, ಕ್ರೋಶದಲ್ಲೂ ಮಾಡ್ಬೋದು ಹೇಗೆ ಅಂತ ಅಂತ. ಇದು ನಾರ್ಮಲ್ ಕುಚ್ಚನ್ನ ಹಾಕೋದು ಹೆಂಗೆ, ಸ್ವಲ್ಪ ಲೆಂತ್ ಇರುತ್ತೆ, ತೀರಾ ಬೇಬಿ ಕುಚ್ಚು ಮಾಡ್ತಿಲ್ಲ ನಾನು, ಸ್ವಲ್ಪ ಲೆಂತ್ ಇರುತ್ತೆ ಅಷ್ಟೇ. One and half inch or two inch ಹಾಕ್ತಾಯಿದ್ದೀನಿ ಕುಚ್ಚನ್ನ. ಸೊ ಬನ್ನಿ ಹೇಗೆ ಹಾಕೋದು ಅಂತ ಫಸ್ಟ್ ನೋಡೋಣ. ನಾನು ತೊಗೊಂಡಿರೋ ಸ್ಯಾರಿ ಯಾವ ಕಲರ್ ಅಂತ ಅಂದರೆ ಪ್ಯಾರೋಟ್ ಗ್ರೀನ್. ಈ ಕಲರ್ ಸ್ಯಾರಿ ತೊಗೊಂಡಿದ್ದೀನಿ, parrot green with gold colour combination ಇರೋದು. ಬಟ್ ಇದಕ್ಕೆ ಸೆರಗ್ ಬಂದ್ಬಿಟ್ಟು ಪಿಂಕ್ ಕಲರ್ ಕೊಟ್ಟಿದ್ದಾರೆ. ಇದು ಪಲ್ಲು, ಸೆರಗು ಅಂತಾರಲ್ಲ, ಸೊ ಇದು ಪಲ್ಲು, ಇದು ಪಿಂಕ್ ಕಲರ್ ಕೊಟ್ಟಿದ್ದಾರೆ. ಫುಲ್ ಸ್ಯಾರಿ ಎಲ್ಲ ಗ್ರೀನ್ ಕಲರಲ್ಲೇ ಇದೆ, ಪ್ಯಾರೋಟ್ ಗ್ರೀನ್ ಕಲರಲ್ಲಿದೆ. ನಾನು ಥ್ರೆಡ್ ಬಂದ್ಬಿಟ್ಟು ಗೋಲ್ಡ್ ಕಲರ್ ಒಂದು ತೊಗೊಂಡಿದ್ದೀನಿ ಆ್ಯಂಡ್ ಈ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಸ್ವಲ್ಪ ಡಾರ್ಕ್ ಗ್ರೀನೇ ತೊಗೊಂಡಿದ್ದೀನಿ ನಾನು ಕಾಂಬಿನೇಷನ್ ಆಗಿ. ಪಿಂಕ್ ಕಲರ್ ತೊಗೊತಿಲ್ಲ because ಇದನ್ನು ಕೂಡ ಪಲ್ಲು ಕೂಡ ಪಿಂಕ್ ಕಲರ್ ಇರೋದ್ರಿಂದ ಸೊ ಕಾಂಬಿನೇಷನ್ ಹಾಕೋಂತ ಹೋದರೆ ಚೆನ್ನಾಗಿ ಕಾಣಲ್ಲ, because full ಏಕ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಪಿಂಕ್ ಕಲರ್ನ ತೊಗೊಳ್ತಾ ಇಲ್ಲ. ನಾನು ಎರಡು ಎರಡು ಕಲರ್ ದಾರದಿಂದನೇ ಯೂಸ್ ಮಾಡ್ಕೊಂಡು ಇವತ್ತು ಕುಚ್ಚಾಕ್ತಿದ್ದೀನಿ. ಈ ಕಲರ್ಸ್ ಸ್ವಲ್ಪ ಡಾರ್ಕ್ ಇದೆ, ಈ ಪ್ಯಾರೋಟ್ ಗ್ರೀನ್ಗಿಂತ ಸ್ವಲ್ಪ ಡಾರ್ಕ್ ಇದೆ ಅಷ್ಟೇ. ಪಾಚಿ ಕಲರ್ ಅಂತಾರಲ್ಲ, ಪಾಚಿ ಗ್ರೀನ್, ಸೊ ಆ ಕಲರ್ ಇದೆ ಇದು. ಸೊ ಬನ್ನಿ ಕುಚ್ಚು ಹೇಗೆ ಹಾಕೋದು ಅಂತ ನೋಡೋಣ. ಕುಚ್ಚು ಹಾಕೋಕ್ಕೂ ಮುಂಚೆ ನಾವೇನು ಮಾಡ್ತೀವಿ, ಥ್ರೆಡ್ಸ್ನ ನೀಟಾಗಿ ರೌಂಡಪ್ ಮಾಡ್ಕೊಂಡು ಅದು ಎಳೆ ವೈಸ್ ತೊಗೊಳ್ತೀವಿ ಅಲ್ವಾ. ಈಗ ಅರವತ್ತೆಳೆ ಆಗಿರ್ಬೋದು, ನಿಮಗೆ ಕುಚ್ಚು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ತೊಗೋಬೇಕು ನಾವು ಎಳೆಗಳು. ಸೊ ಅದು ಆ ಡಿಪೆಂಡ್ಸ್ ತೊಗೊಳ್ತೀವಿ. ಸೊ ನಾನಿವತ್ತು ಏಯ್ಟಿ ಏಯ್ಟಿ ತೊಗೊಳ್ತಾ ಇದ್ದೀನಿ. ಹೇಗೆ ಮಾಡಬೇಕು ಅನ್ನೋದು ತುಂಬ ಜನ ಕನ್ಫ್ಯೂಷನ್ ಇರುತ್ತೆ, ಎಲ್ಲರಿಗೂ ಗೊತ್ತಿರಲ್ಲ. ಅದೇ ಟೆಕ್ನಿಕ್ಸ್ಗಳು, ಅವ್ರು ಯೂಸ್ ಮಾಡೋ ಟೆಕ್ನಿಕ್ಸ್ಗಳು ನಮಗೆ ಗೊತ್ತಿರಲ್ಲ. ಬಟ್ ನಾನು ಅದನ್ನು ಹೇಳ್ಕೊಡ್ತೀನಿ ಹೇಗೆ ಎಳೆಗಳನ್ನ ಅವ್ರು ದಾರ ಸುತ್ತಿ ಎಳೆಗಳನ್ನ ತೊಗೊಳ್ತಾರೆ ಅಂತ. ಸೊ ಏನಿಲ್ಲ, ಸಿಂಪಲ್ಲಾಗಿ ನಿಮ್ಮ ಹತ್ರ ಒಂದು ಕಾರ್ಡ್ಬೋರ್ಡ್ ಇತ್ತು ಅಂದರೆ that is enough. Cardboard is enough. ಏನಕ್ಕೆ ಎಳೆ ಮಾಡ್ಕೊಳೋದಕ್ಕೆ. ಸೊ ನೋಡಿ, ನಾನು ಹೀಗೀಗೆ ಹಾಕ್ತಿಲ್ಲ, ಸೊ ಉದ್ದ ಲೆಂತ್ ವೈಸ್ ಹಾಕ್ತಿದ್ದೀನಿ, ಓಕೆನಾ. ಥ್ರೆಡ್ ಇರುತ್ತಲ್ಲ, ಸೊ ಅದನ್ನು ಹೀಗೆ ಇಲ್ಲಿ ತುದಿಲಿ ಇಟ್ಕೋಬೇಕು, ತುದಿಲಿ ಇಟ್ಕೊಂಡು ರೌಂಡ್ ಮಾಡಬೇಕು. ಸೊ ಈಗ ಒಂದು ರೌಂಡ್ ಇಲ್ಲಿಗೆ ಬಂತು ಅಂದರೆ ಒಂದು ಕಂಪ್ಲೀಟ್ ಆಗುತ್ತೆ. ಸೊ that ನಾನು ಇಲ್ಲಿ ಎಷ್ಟು ತೊಗೊತಿದ್ದೀನಿ ಅಂತ ಅಂದರೆ ಏಯ್ಟಿ ರೌಂಡ್ಸ್ನ ತೊಗೊಳ್ತಾ ಇದ್ದೀನಿ. ಇನ್ನೊಂದು ಸಲ ಹೇಳ್ತಿದ್ದೀನಿ, ಈ ಥ್ರೆಡ್ನ ಇಲ್ಲಿ ಇಟ್ಕೋಬೇಕು. ಥ್ರೆಡ್ಡಿನ ತುದಿಯ ಎಳೆನ ದಾರವನ್ನು ಇಲ್ಲಿಟ್ಕೊಂಡು ಇದಕ್ಕೆ ರೌಂಡ್ ಅಪ್ ಮಾಡ್ಕೊತ ಹೋಗಬೇಕು. ಒಂದು ರೌಂಡ್ ಬಂದು ಮತ್ತೆ ಇಲ್ಲಿ ಕೈ ಹತ್ರ ನಿಂತ್ಕೊಂಡೆ ಅದು ಒಂದು ರೌಂಡ್ ಆಗುತ್ತೆ ನಿಮಗೆ. ನಾನು ಅದನ್ನು ಏಯ್ಟಿ ಎಳೆ ತೊಗೊಳ್ತಿದ್ದೀನಿ, ಓಕೆನಾ? ಸೊ ಏಯ್ಟಿ ಎಳೆ ಆಗಿದೆ, ಎಂಬತ್ತು ಎಳೆ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಇರುತ್ತಲ್ಲ, ಈ ರೀತಿ ಇಲ್ಲಿ ಇಟ್ಕೊಂಡು ಸಿಸರಿಂದ ಕಟ್ ಮಾಡಬೇಕು. ಕಟ್ ಮಾಡಿದ್ರೆ ನೋಡಿ ಆರಾಮ್ಸೆ ಮಾಡ್ಕೋಬೋದು. ಫಸ್ಟ್ ಈ ಥರ ನೀವು ಮಾಡಿಟ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಇರಲ್ಲ. ಇನ್ನೊಂದು ಹೇಳೋದು ಮರ್ತೆ, ಕ್ಲಾತ್ ಗಮ್ ಬೇಕಾಗುತ್ತೆ. ಬಟ್ಟೆ ಗಮ್ ಆಗಿರ್ಬೋದು ಅಥವಾ ನಾರ್ಮಲ್ ನಾವು ಬುಕ್ ಅಂಟ್ಸೋಕ್ಕಾಗಿರ್ಬೋದು ತೊಗೊಳ್ತೀವಲ್ಲ ಫೆವಿಕಾಲು, ಸೊ ಆ ಗಮ್ಸಿದ್ರೆ ಸಾಕು. Because ಇದು ತುಂಬಾ ತಿನ್ನಾಗಿರುತ್ತೆ ದಾರ, ಮತ್ತು ಬೇಗ ಗಂಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ರೀತಿ ಮಾಡಿ ಇಟ್ಕೊಳ್ದಲೆ ಅಂದರೆ ಲೇಟ್ ಆಗುತ್ತೆ, ಮಾಡಿ ಇಟ್ಕೊಳ್ಳಿಲ್ಲಂಗೆ ಡೈರೆಕ್ಟ್ ಈ ಥರ ಒಂದು ಹಾಕ್ಕೊಳ್ಳೋದು ಮತ್ತು ಕುಚ್ಚಾಕೋದು ಆ ರೀತಿ ಮಾಡಿದ್ರೆ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಫೈವ್ ಟು ಸಿಕ್ಸ್ ಮಾಡಿ ಇಟ್ಕೊಂಡ್ರೆ ನೀವು ಥ್ರೆಡ್ ಬಂಚಸ್ನ ನಿಮಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ತುದಿಗೆ ಸೊ ನಾನು ಹೀಗೆ ಇಟ್ಟೆ ಅಂದರೆ ಫುಲ್ಲು ಕ್ಲಮ್ಸಿ ಆಗಿಬಿಟ್ಟು ಫುಲ್ಲು ಗಂಟಾಗ್ಬಿಡುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಟಿಪ್ ಎಲ್ಲಿ ಕಟ್ ಮಾಡಿದ್ದೀನಲ್ಲ ಇಲ್ಲಿ ಇಲ್ಲಿಗೆ ನಾನು ನಾನು ಈ ಗಮ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇದು ಬಟ್ಟೆ ಗಮ್ಮು, ಕ್ಲಾತಿಗೆ ಹಚ್ಚೋ gum. So one drop of gum ಹಾಕ್ಬಿಟ್ಟು ನಿಮ್ಮ ಫಿಂಗರ್ಸ್ನ ಯೂಸ್ ಮಾಡಿ ಅದು ಫುಲ್ಲು ಸ್ಪ್ರೆಡ್ ಮಾಡಿ, ಅಂದರೆ ತೀರಾ ಅಗಲ ಸ್ಪ್ರೆಡ್ ಮಾಡ್ಕೋಬೇಡಿ, ಎಲ್ಲದನ್ನೂ ಜಾಯಿನ್ ಮಾಡ್ಕೊಂಡು ಸ್ಪ್ರೆಡ್ ಮಾಡಿ ನೋಡಿ ಈ ರೀತಿ. ನಿಡಲಿಗೆ ಪೋಣ್ಸೋಕ್ಕೂ ಕೂಡ ಕರೆಕ್ಟ್ ಆಗುತ್ತೆ, ಪ್ರಾಬ್ಲಮ್ ಏನಾಗಲ್ಲ. ಮತ್ತು ಇದು ಬಿಚ್ಚೋದು ಇಲ್ಲ. ಈ ರೀತಿ ಮಾಡಿಟ್ಕೊಂಡ್ರೆ ನೀವು ಟೂ ತ್ರೀ ಡೇಸ್ ಆದರೂ ಆದಮೇಲೂ ಹಾಕ್ಕೋಬೋದು. ಟೈಮ್ ಇದ್ದಾಗ ನೀವು ಈ ರೀತಿ ಮಾಡಿಟ್ಕೊಂಡ್ರೆ ಮತ್ತು ನಿಮಗೆ ಯಾವಾಗಲಾದ್ರು ಟೈಮ್ ಸಿಕ್ಕಿದಾಗ ನೀವು ಈ ರೀತಿ ದಾರ ಮಾಡಿಟ್ಕೊಂಡಿದ್ರೆ ಹೆಲ್ಪ್ ಆಗುತ್ತೆ ನಿಮಗೆ ಕುಚ್ಚು ಹಾಕೋದಕ್ಕೆ. ಸೊ ನಾನು ಒಂದು ತೊಗೊಂಡಿದ್ದೀನಿ. ಇದೇ ರೀತಿ ನಾನು ಗೋಲ್ಡ್ ಕಲರು ಮಾಡ್ಕೋಬೇಕು ಆ್ಯಂಡ್ ಗ್ರೀನ್ ಕಲರು ಕೂಡ ಈಗಲೇ ಮಾಡ್ಕೋಬೇಕು. ಮಾಡಿಟ್ಕೊಂಡಿಲ್ಲ ನಾನು, ಒಂದಾಗಿದೆ. ನಾನು ಇನ್ನೂ ಫೋರ್ ಹಾಕೋತೀನಿ, ಫೈವ್ ಫೈವ್ ಹಾಕೋತೀನಿ ನಾನು.
ಸೊ that ಒಂದು ಸ್ಯಾರಿ ಕಂಪ್ಲೀಟಾಗಿ ಬರುತ್ತೆ ನನಗೆ.
ನಾನೇನು ಎರಡು ಕಲರ್ನ ದಾರನ ಎಳೆಗಳು ಮಾಡಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಇವಾಗ ಸೂಜಿಗೆ ಪೋಣಿಸ್ತಾ ಇದ್ದೀನಿ. ಎರಡೂ ಸೈಡ್ ಈಕ್ವಲ್ ಇರಬೇಕು ಸೂಜಿಗೆ ಹಾಕಿದಾಗ ದಾರಗಳು, ಹಂಗಿದ್ರೆ ಮಾತ್ರ ಕುಚ್ಚನ್ನ ಹಾಕೋಕೆ ಬರುತ್ತೆ, ನೀಟಾಗಿ ದಪ್ಪವಾಗೇ ಬರುತ್ತೆ ಕುಚ್ಚು. ಆ್ಯಂಡ್ then ನಾನು ಗೋಲ್ಡ್ ಕಲರ್ ಥ್ರೆಡ್ನ ಅಂದರೆ ಟೈ ಮಾಡೋಕ್ಕೆ ಬೇಕಲ್ಲ ನಾಟ್ ಹಾಕೋಕ್ಕೆ, ಅದನ್ನು ಕೂಡ ಸೂಜಿಲಿ ಪೋಣಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟಿಗೆ ಮಾಡಿ ಇಟ್ಕೊಂಡ್ರೆ ಅಪ್ ಟು ಫೈವ್ ಕುಚ್ಚನ್ನ ನೀವು ಆರಾಮಾಗಿ ಹಾಕ್ಕೋಬೋದು. ಸೊ ಸ್ಯಾರಿನ ತೊಗೊಂಡು ಸ್ಯಾರಿ ಲೆಫ್ಟ್ ಸೈಡಿಂದ ಹಾಕ್ಕೊಳ್ತಾ ಹೋಗಬೇಕು, ಕುಚ್ಚನ್ನ ರೈಟ್ ಸೈಡಿಂದ ಹಾಕ್ಕೊಳ್ತಾ ಹೋಗಬಾರ್ದು. ಪಲ್ಲುಲಿ ಲೆಫ್ಟ್ ಸೈಡಿಂದ ಹಾಕ್ಕೊತಾ ಹೋದರೆ ಸೊ ಫುಲ್ ಉದ್ದಾಗೆ ಹೋದಂಗೆ ಆಗುತ್ತೆ, ಅಂದರೆ ವಿ ಸ್ಟ್ರೇಟಾಗಿ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ. ಅಥವಾ ನಾವು ರೈಟ್ ಸೈಡಿಂದ ಹಾಕ್ಕೊತ ಬಂದರೆ ಅದು ಸರಿ ಅನಿಸೋದಿಲ್ಲ ಹಾಕೋದಿಕ್ಕೆ. ಫಸ್ಟ್ ನಾನೇನು ಪೋಣಿಸ್ಕೊಂಡಿದ್ನಲ್ಲ ಗ್ರೀನ್ ಕಲರ್ ದಾರನ, ಆ ಸೂಜಿನ ಸ್ಯಾರಿ ಪಲ್ಲು ಇನ್ ಬ್ಯಾಕ್ ಸೈಡಿಂದ ನಾನು ಮೇಲೆ ತೊಗೊತಾ ಇದ್ದೀನಿ. ಸೂಜಿನ ತೊಗೊಂಬಿಟ್ಟು ಅದನ್ನು ನೀಟಾಗಿ ಪ್ರೆಸ್ ಮಾಡಿ ಇಟ್ಕೋಬೇಕು, ಈಕ್ವಲ್ ಮಾಡ್ಕೊಂಡು ಥ್ರೆಡ್ನ. ಅದಾದ ನಂತರ ನಾಟ್ ಹಾಕೋದಿಕ್ಕೆ ಮಧ್ಯ ಕುಚ್ಚು ಮಧ್ಯ ನಾವೇನು ಗ್ಯಾಪ್ ಇರುತ್ತಲ್ಲ ಎರಡು ಕುಚ್ಚು ಮಧ್ಯ, ಅಂದರೆ ಈಗ ಟೈ ಮಾಡಿರ್ತೀವಲ್ಲ ಕುಚ್ಚನ್ನ ಫಸ್ಟು, ಆ ಮಧ್ಯ ಏನು ಗ್ಯಾಪ್ ಇರುತ್ತೋ ಅದರಲ್ಲಿ ನಾನು ಗೋಲ್ಡ್ ಕಲರ್ ಥ್ರೆಡ್ನ not ಹಾಕೋದಿಕ್ಕೆ, ಅಂದರೆ ಗಂಟು ಹಾಕೋದಿಕ್ಕೆ ಅದರಿಂದ ನಾನು ಒಳಗಡೆ ಫಸ್ಟ್ ತೊಗೊಂಡು ಎರಡೂ ದಾರನ ಈಕ್ವಲ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕುಚ್ಚು ದಾರನ ಮತ್ತು ಗಂಟು ಹಾಕೋ ದಾರನ ಹಾಕ್ಕೊಂಬಿಟ್ಟು ಎಲ್ಲ ಟೈ ಮಾಡಿಬಿಟ್ಟು ಮೂರು ಸಲ ಟೈ ಮಾಡಬೇಕು. ಅದಾದಮೇಲೆ ನಿಮಗೆ ಎಷ್ಟುದ್ದ ಬೇಕು ಕುಚ್ಚನ್ನ ಅಷ್ಟುದ್ದ ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸೆಕೆಂಡು ಕೂಡ ಅಷ್ಟೇ, ಲಾಸ್ಟಲ್ಲಿ ನಮಗೆ ಇವಾಗ ಗಮ್ ಹಚ್ಚಿರೋದಿರಲ್ಲ ಥ್ರೆಡ್ಡು, ಹಂಗಾಗಿ ನಿಮಗೆ ಎಷ್ಟು ಕುಚ್ಚು ಲೆಂತ್ ಬೇಕಾಗಿರುತ್ತಲ್ಲ ಸೊ ಅಷ್ಟು ನೋಡ್ಕೊಂಡು ಮಾತ್ರ ನೀವು ಬಿಟ್ಕೊಳ್ಳಿ. ಏಕೆಂದರೆ ಜಾಸ್ತಿ ಬಿಟ್ಕೊಂಡ್ರೆ ಅದು ವೇಸ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ನೋಡಿ ಎಷ್ಟು ಈಕ್ವಲ್ ಇರುತ್ತಲ್ಲ ನಿಮಗೆ ಗೊತ್ತಾಗುತ್ತೆ. ಅಂದಾಜು ಒಂದು ಐದು ಸಲ ಹಾಕಿದ್ರಿ ಅಂದರೆ ಕುಚ್ಚನ್ನ ಒಂದು ಸ್ಯಾರಿಲಿ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಎಷ್ಟೆಷ್ಟು ಲೆಂತ್ನ ಕಟ್ ಮಾಡಬೇಕು, ಎಷ್ಟುದ್ದ ಬೇಕು ನಮಗೆ ಕುಚ್ಚು ಅಂತ. ನಾನು ಎರಡು ಗ್ರೀನ್ ಕಲರು ಮತ್ತು ಒಂದು ಗೋಲ್ಡ್ ಕಲರು ಆ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗೋಲ್ಡ್ ಕಲರ್ ಕೂಡ ಅಷ್ಟೇ, ಫಸ್ಟ್ ಗೋಲ್ಡ್ ಕಲರ್ ಥ್ರೆಡ್ನ ಹಾಕ್ಕೊಂಬಿಟ್ಟು ಕೆಳಗಡೆಯಿಂದ ಮೇಲೆ ಸ್ಯಾರೀಲಿ ಅದನ್ನು ನೀಟಾಗಿ ದಾರ ಎಲ್ಲ ಮಧ್ಯೆ ಏನು ಗಂಟು ಬೀಳಬಾರ್ದು ಆ ರೀತಿ ಎಳ್ಕೊಂಡು ನಾಟ್ ಹಾಕೋದಕ್ಕೆ ಇವಾಗ ಗೋಲ್ಡ್ ಕಲರ್ ಥ್ರೆಡ್ನ ತೊಗೊಳ್ತಾ ಇದ್ದೀನಿ. ಮೂರು ನಾಟ್ ಹಾಕ್ಕೊಳ್ಳಿ ಸಾಕು, ಏಕೆಂದರೆ ದಪ್ಪಾಗಿ ಕಾಣಿಸುತ್ತೆ ಭಾಳ ಹಾಕ್ಕೊಳ್ತಾ ಹೋದರೆ. ನಿಮಗೆ ಈಕ್ವಲಾಗಿ ಕಟ್ ಮಾಡ್ಕೊತಾ ಬರಬೇಕು. ಈ ಲಾಂಗ್ ಸೀಸರ್ಗಿಂತ ಇನ್ನೊಂದು ಶಾರ್ಟ್ ಸೀಸರ್ ಬರುತ್ತೆ ಕಟ್ಟರ್ ಥರ, ಅದು ಇತ್ತು ಅಂದರೆ ನಿಮಗೆ ಇನ್ನೂ ತುಂಬಾ ಈಸಿ ಆಗುತ್ತೆ. ಮತ್ತು ನಾನಿಲ್ಲಿ ಅದೇ ಪ್ರೋಸೆಸ್ನ ಫಾಲೋ ಮಾಡ್ತಾಯಿದ್ದೀನಿ. ಎರಡು ಗ್ರೀನ್ ಒಂದು ಎಲ್ಲೋ ಹಾಕಾದ್ಮೇಲೆ ಮತ್ತೆ ಎರಡು ಗ್ರೀನ್ ಥ್ರೆಡ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ಕಿಪ್ ಮಾಡ್ದಲೇ ನೋಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ ಮತ್ತು ಕೆಲವೊಂದು ಮಿಸ್ಟೇಕ್ಗಳು ಆಗುತ್ತೆ. ಥ್ರೆಡ್ನ ಒಂದು ಎಳೆ ತೊಗೊಂಬಿಟ್ರೆ ಕಷ್ಟ ಆಗಿಬಿಡುತ್ತೆ, ಯಾಕಂದರೆ ಬೋತ್ ಸೈಡ್ ನಮಗೆ ಈಕ್ವಲ್ ಆಗಿ ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ಹೇಳ್ತಿರೋದು ಸ್ಕಿಪ್ ಮಾಡ್ದಲೇ ಈ ವಿಡಿಯೋನ ನೋಡಿ ಎಂಡ್ ತನಕ.
ಮತ್ತು ನಿಮಗೆ ಏನಾದ್ರು ಕ್ವೆಶನ್ಸ್ ಇತ್ತು ಅಂದರೆ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ದಾರ ಒಂದು ಸಲ ಹಾಕ್ಕೊಂಡಿರೋದು ಸೂಜಿಗೆ ಖಾಲಿ ಆಯಿತು ಅಂದರೆ ಮತ್ತೆ ನೀವು ಅದನ್ನು ತಕ್ಕೊಂಡು ನೀವೇನು ಪೋಣಿಸಿ ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನು ನೀವು ಮತ್ತೆ ಹಾಕ್ಕೊಂಡು same as it is procedure ಮುಖಾಂತರ ನೀವು ಅದನ್ನು ಹಾಕ್ಕೊಳ್ತಾ ಹೋಗ್ಬೋದು. ನಿಮಗೆ ಒಂದು ಸ್ಯಾರಿ ಹಾಕೋದಕ್ಕೆ ಏನಿಲ್ಲ ಅಂದ್ರೂ ಒಂದು ಸಲ ಕುತ್ಕೊಂಡ್ರಿ ಅಂತ ಅಂದರೆ two one hour one hour ಒಳಗೆ ಮುಗಿದ್ಬಿಡುತ್ತೆ. ಯಾಕಂದರೆ ಇದು ಸಿಂಪಲ್ ಕುಚ್ಚಲ್ಲ ನಾವು ಹಾಕ್ತಾ ಇರೋದು, ಅಷ್ಟು ಟೈಮ್ ಬೇಗೇನು ಬೇಕಾಗಿಲ್ಲ. ನಾವೆಲ್ಲ ಮುಂಚೆನೇ ನಾವು ಜೋಡಿಸ್ಕೊಂಡು ಇಟ್ಕೊಂಡ್ರೆ ನಮಗೆ ಅಷ್ಟು ಟೈಮೇನು ಹಿಡಿಯೋದಿಲ್ಲ, ಟೈಮ್ ಕೂಡ ಸೇವ್ ಆಗುತ್ತೆ ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರೆ. ಅದಕ್ಕೋಸ್ಕರ ಹೇಳ್ತಿರೋದು ಮುಂಚೆನೇ ಥ್ರೆಡ್ನ ನೀವೆಲ್ಲ ಎಳೆ ಮಾಡ್ಕೊಂಡು ಇಟ್ಕೊಳ್ಳಿ. ಅಂದೆ ನೋಡಿ, ಇವಾಗ ನಾನು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕುಚ್ಚು ಅಂದರೆ. ಈ ರೀತಿ ನೀವು ಇನೋವೇಟಿವ್ ಐಡಿಯಾಸ್ ಆಗಿ ಕಾ ಕ್ರಿಯೇಟ್ ಮಾಡ್ಕೋಬೋದು. ಅಥವಾ ಈ ನಿಮ್ಮ ಸ್ಯಾರಿ ಕಾಂಬಿನೇಷನ್ ತ್ರೀ ಟೈಪ್ಸ್ ಇದ್ದರೆ, ಅಂದರೆ ಒಂದು ಗೋಲ್ಡ್ ಕಲರ್ ಬಾರ್ಡರ್ ಬರುತ್ತೆ, ಪಲ್ಲುನೇ ಬೇರೆ ಕಲರ್ ಬರುತ್ತೆ, ಫುಲ್ ಸ್ಯಾರಿನೇ ಬೇರೆ ಕಲರ್ ಬರುತ್ತೆ, ತ್ರೀ ಕಲರ್ಸಲ್ಲೂ ಹಾಕ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಹಾಕಾದ್ಮೇಲೆ. ಶೈನಿಂಗ್ ಅಂದರೆ ಆ ಥ್ರೆಡ್ಡು ಕೂಡ ಶೈನಿಂಗ್ ಆಗಿರೋದ್ರಿಂದ ತುಂಬ ಸಖತ್ತಾಗಿ ಬಂದಿರುತ್ತೆ. ಎಲ್ಲೋ ಜಾಸ್ತಿ ಹಾಕ್ಬಿಟ್ಟಿದ್ರೆ ಗೋಲ್ಡ್ ಕಲರಿಂದು ತುಂಬ ಎದ್ದು ಕಾಣಿಸೋದು. ಸೊ ಇವಾಗ ಸೆಟಲ್ಡ್ ಕಲರಾಗಿ ಕಾಣಿಸ್ತಾ ಇದೆ green gold colour thread.
Yes guys, ನೋಡಿದ್ರಲ್ಲ ಕುಚ್ಚು ಹೇಗೆ ಈಸಿಯಾಗಿ ಹಾಕೋದು ಅಂತ. ಸೊ ಇದೇ ರೀತಿ ನೀವು ಸ್ಕಿಪ್ ಮಾಡ್ದಿಲ್ಲಂಗೆ ನೋಡಿ, ನೀವು ಕೂಡ ಕುಚ್ಚು ಹಾಕೋದನ್ನ ಕಲಿಬೋದು. ಸೊ ಏನಾದ್ರು ಡೌಟ್ಸು ಮತ್ತು ಕ್ವೆಶನ್ಸ್ ಇತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಅದಕ್ಕೆ ಸೊಲ್ಯೂಷನ್ ಕೊಡ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Will meet up in next vlog. Take care, bye bye.